ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಹದಿನೈದು. ಎದುರುಗಡೆ ಮನೆ ಅಂಕಲ್ ದೇವರಂಗೆ ಬಂದು ಕಾಪಾಡಿದ್ರಿಂದ ಆಯ್ತು, ಇಲ್ಲಾಂದ್ರೆ ಎಂದು ಹೇಳುತ್ತಾ ಓಡಿ ಹೋಗಿ ಅವನನ್ನು ಅಪ್ಪಿ ಅವನ ಎದೆಗೆ ಒರಗಿಕೊಂಡಳು ರಿಧಿ. ಅವನ ಎದೆಗೂಡಿನಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಪೂರ್ವಾಂಕ್ ಮೃದುವಾಗಿ ಹತ್ತಿಯ ಮೂಟೆಯನ್ನು ಅಪ್ಪಿಕೊಳ್ಳುವಂತೆ ಅವನು ಅವಳನ್ನು ಅಪ್ಪಿಕೊಂಡ. ಅವಳಿಗೆ ದುಃಖ ಉಕ್ಕಿ ಬರುತ್ತಿತ್ತು. ಕಣ್ಣುಗಳಾಗಲೇ ತುಂಬಿ ಹರಿಯಲಾರಂಭಿಸಿದ್ದವು. ಭಯದಿಂದ ನಡುಗುತ್ತಲೇ ಪೂರ್ವಾಂಕ್ಗೆ ಕರೆ ಮಾಡಿದಳು. ಪೂರ್ವಾಂಕ್ ಕರೆ ಸ್ವೀಕರಿಸುತ್ತಿರಲಿಲ್ಲ. ಅವನು ಮೊದಲೇ ಹೇಳಿದ್ದ ಓಟಿಯಲ್ಲಿದ್ದರೆ ಕರೆ ಸ್ವೀಕರಿಸಲಾಗುವುದಿಲ್ಲ ಎಂದು. ಯಾವುದಾದರೂ ಆಪರೇಷನ್ ಇತ್ತೇನೋ ಇಂದು. ಅವನಿಗೆ ಮತ್ತೆ ಮತ್ತೆ ಕರೆ ಮಾಡಿ ಪ್ರಯತ್ನಿಸುತ್ತಲೇ ಇದ್ದಳು. ಅವನು ಸೆಲ್ ಫೋನ್ ಮ್ಯೂಟ್ ಮಾಡಿದ್ದಿರಬಹುದು. ಅವನಿಂದ ಯಾವುದೇ ಉತ್ತರವೂ ಇರಲಿಲ್ಲ. ಬಂದ ಆಗಂತುಕರು ಕೀಯಿಂದ ಡೋರ್ ಓಪನ್ ಮಾಡಲು ಪ್ರಯತ್ನಿಸುತ್ತಿರುವುದು ಸರಿಯಾಗಿ ಕೇಳಿಸುತ್ತಿತ್ತು ರಿಧಿಗೆ. ತಾನು ಯಾಕಾದರೂ ಇಂದು ಒಂಟಿಯಾಗಿ ಮನೆಯಲ್ಲಿರುವೆನೋ? ಅದು ಹೇಗೋ ನಡುಗುವ ನಡಿಗೆಯಿಂದಲೇ ಎದ್ದು ಹೋಗಿ ತನ್ನ ರೂಮನ್ನು ಬೋಲ್ಟ್ ಮಾಡಿಕೊಂಡು ಭದ್ರಪಡಿಸಿಕೊಂಡಳು. ಪರೀಕ್ಷಿತ್ ಕೊನೆ ಗಳಿಗೆಯಲ್ಲಿ ಕೇರಳಕ್ಕೆ ಟೂರ್ ಹೋಗುತ್ತೇನೆ ಎಂದು ತಿಳಿಸಿದ್ದು. ಇಲ್ಲದಿದ್ದಲ್ಲಿ ಗೆಳತಿ ಅಂಕಿತಾ ಮನೆಗಾದರೂ ಹೋಗಬಹುದಾಗಿತ್ತು. ಇದೇ ಕೊನೆ. ಇನ್ನೆಂದೂ ತಾನು ಒಂಟಿಯಾಗಿ ರಾತ್ರಿ ಹೊತ್ತು ಮನೆಯಲ್ಲಿ ಒಬ್ಬಳೇ ಇರಬಾರದು. ಭಯದಿಂದ ಅವಳಿಗೆ ಕಿರಿಚಲೂ ಆಗುತ್ತಿಲ್ಲ. ಗಂಟಲಿನ ಪಸೆ ಆರಿತ್ತು. ನಡುಗುತ್ತಿದ್ದಳು. ಅವಳು ಎಷ್ಟು ಭಯದಿಂದ ನಡುಗುತ್ತಿದ್ದಳೆಂದರೆ ಮಲಗಿದಲ್ಲಿಂದ ಏಳಲೂ ಸಾಧ್ಯವಾಗುತ್ತಿರಲಿಲ್ಲ ಅವಳಿಗೆ. ಅಷ್ಟರಲ್ಲಿ ಕೀಯಿಂದ ಡೋರ್ ಲಾಕ್ ಓಪನ್ ಮಾಡುವ ಸದ್ದು ಕೇಳಿಸಿದಂತಾಯಿತು. ಇನ್ನೇನು ಅವರು ಒಳಗೆ ಬಂದೇ ಬರುತ್ತಾರೆ. ಅವರು ಎಲ್ಲವನ್ನೂ ಗಮನಿಸಿ ತನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ ಎನಿಸಿತವಳಿಗೆ. ಭಯದಿಂದ ಕಿರುಚಬೇಕೆಂದುಕೊಂಡರೂ ಸ್ವರವೇ ಬರುತ್ತಿಲ್ಲ. ಅವರ ಪಕ್ಕದ ಮನೆಯಲ್ಲಿದ್ದ ನಾಯಿ ಒಂದೇ ಸಮನೆ ಬೊಗಳುತ್ತಿರುವುದು ಕೇಳಿಸಿತು. ಇನ್ನು ತನ್ನ ಕತೆ ಮುಗಿದೇ ಹೋಯಿತು ಎಂದುಕೊಂಡು ನೀರವವಾಗಿ ರೋದಿಸುತ್ತಲೇ ಇದ್ದಳು ರಿಧಿ. ಆಗ ಎದುರುಗಡೆ ಮನೆಯ ಅಂಕಲ್ ಹೇಳುವುದು ಕೇಳಿಸಿತು, ಕಳ್ಳ ಕಳ್ಳ. ಅವರು ದೊಡ್ಡದಾಗಿ ಕಿರುಚುತ್ತಿದ್ದರು. ಅವರು ತಮ್ಮ ಮನೆಯ ಮುಂದಿನ ದೀಪ ಬೆಳಗಿದರು. ಅಷ್ಟರಲ್ಲಿ ಬಂದ ಆಗಂತುಕರು ಓಡಿ ಹೋಗುವ ಸದ್ದು ಕೇಳಿಸಿತು ರಿಧಿಗೆ. ಅವಳಿಗೆ ಹೋದ ಜೀವ ಬಂದಂತಾಯಿತು. ನಿಟ್ಟುಸಿರು ಬಿಟ್ಟಳು. ಅವರು ಓಡಿ ಹೋಗುತ್ತಿದ್ದಂತೆಯೇ ಎದುರುಗಡೆಯ ಮನೆಯವರು ಹೊರ ಬಂದಿದ್ದರು. ರಿಧಿ ಮನೆಯೊಳಗಿನಿಂದಲೇ ಕಿಟಕಿಯ ಕರ್ಟನ್ ಸರಿಸಿ ಹೊರಗೆ ನೋಡುತ್ತಿದ್ದಳು. ಅವಳು ಈಗಲೂ ಭಯದಿಂದ ನಡುಗುತ್ತಲೇ ಇದ್ದಳು. ಎದುರುಗಡೆ ಮನೆಯ ಅಂಕಲ್ ಬಳಿ ಮಾತಾಡಬೇಕೆಂದರೂ ಅವಳಿಗೆ ಸ್ವರವೇ ಬರುತ್ತಿರಲಿಲ್ಲ. ಈಗ ಅಕ್ಕಪಕ್ಕದ ಬೇರೆ ಮನೆಯವರೂ ದೀಪ ಬೆಳಗಿ ಹೊರಬಂದು ನೋಡುತ್ತಿದ್ದರು. ಪರಶುರಾಮ್ ಮನೇಲಿ ಯಾರೂ ಇಲ್ಲ ಅನ್ಸುತ್ತೆ. ಅದನ್ನ ನೋಡಿಕೊಂಡು ಕಳ್ಳರು ಕಳ್ಳತನಕ್ಕೆ ಅಂತ ಬಂದಿದ್ದಾರೆ. ನಾಯಿ ಒಂದೇ ಸಮನೆ ಬೊಗಳೋದು ಕೇಳಿ ನಂಗೆ ಎಚ್ಚರವಾಯಿತು. ನೋಡಿದ್ರೆ ಡೂಪ್ಲಿಕೇಟ್ ಕೀ ಯೂಸ್ ಮಾಡಿ ಮನೆ ಡೋರ್ ಓಪನ್ ಮಾಡೋಕೆ ನೋಡ್ತಾ ಇದ್ರು. ಸದ್ಯ ನಾನು ಕಿರಿಚಿದ್ದರಿಂದ ಅವರು ಓಡಿ ಹೋದ್ರು. ಯಾರು ಅಂತ ಗೊತ್ತಾಗ್ಲಿಲ್ಲ. ಕಪ್ಪು ಬಣ್ಣದ ಡ್ರೆಸ್ ಹಾಕ್ಕೊಂಡಿದ್ರು. ಈ ಬೀದಿ ದೀಪಗಳು ಕೆಲವೊಂದು ಸರಿಯಾಗಿ ಉರೀತಾ ಇಲ್ವಲ್ಲ, ಕತ್ತಲೆಯಲ್ಲಿ ಸರಿಯಾಗಿ ಕಾಣಿಸ್ತಾ ಇರ್ಲಿಲ್ಲ. ಪೊಲೀಸ್ ಸ್ಟೇಷನ್ನಲ್ಲಿ ಇನ್ಫಾರ್ಮ್ ಮಾಡಿ ಬರ್ಬೇಕು.
ಅವರು ತಮ್ಮ ಪಕ್ಕದ ಮನೆಯವರ ಬಳಿ ಹೇಳಿಕೊಳ್ಳುತ್ತಿದ್ದರು. ಆ ಮನೆಯಲ್ಲಿ ಪರಶುರಾಮ್ ಅವರ ಮಗಳು ಒಬ್ಳೇ ಇರೋದು ಅನ್ಸುತ್ತೆ. ಹುಡುಗಿಯನ್ನು ಕಾಣಿಸ್ತಾ ಇಲ್ಲ. ಪಾಪ ಹುಡುಗಿ ತುಂಬಾ ಹೆದರಿಬಿಟ್ಲೇನೋ. ಅವರು ಇಷ್ಟೆಲ್ಲ ಮಾತಾಡುತ್ತಿದ್ದರೂ ರಿಧಿ ಬಾಗಿಲು ತೆರೆಯಲಿಲ್ಲ, ಹೊರಗೆ ಹೋಗಲಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ಅವಳ ಭಯ ತಹಬದಿಗೆ ಬಂದಿತ್ತು. ನಾಳೆ ತಾಯಿಯ ಬಳಿ ಹೇಳಬೇಕು. ತಾನು ಅಂಕಿತಾ ಮನೆಗೆ ಹೋಗುವುದೇ ಸೇಫು. ಮತ್ತೆ ಮಲಗಿದರೂ ನಿದ್ದೆ ಮಾಡಲಾಗಲಿಲ್ಲ ರಿಧಿಗೆ. ಕಣ್ಣು ಮುಚ್ಚಲೇ ಭಯವಾಗುತ್ತಿತ್ತು. ಮರುದಿನ ಬೆಳಗ್ಗೆ ಎದ್ದ ತಕ್ಷಣವೇ ತಾಯಿಗೆ ಕರೆ ಮಾಡಿ ವಿಷಯ ತಿಳಿಸಿದಳು ರಿಧಿ. ನಿನ್ನೆ ಏನೋ ನನ್ನ ಅದೃಷ್ಟ ಚೆನ್ನಾಗಿತ್ತಮ್ಮ. ಎದುರು ಮನೆ ಅಂಕಲ್ ಎಚ್ಚರವಾಗಿ ಕಳ್ಳ ಕಳ್ಳ ಅಂತ ಬೊಬ್ಬೆ ಹೊಡೆದಿದ್ದರಿಂದಾಗಿ ಅವರು ಓಡಿ ಹೋದರು. ಇಲ್ಲಾಂದ್ರೆ. ಮುಂದೆ ಮಾತಾಡಲಾಗಲಿಲ್ಲ. ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು ರಿಧಿ. ಪರೀಕ್ಷಿತ್ ನನ್ನ ಹತ್ರ ಟೂರ್ ಹೋಗುವ ವಿಷಯ ಹೇಳ್ಲೇ ಇಲ್ಲ. ಅವನ ಹತ್ರ ನೀನು ಹೋಗ್ಬೇಡ ಅಂತ ಹೇಳ್ಬೇಕಾಗಿತ್ತು. ಇಲ್ಲಾಂದ್ರೆ ಅವನು ಹೊರಡ್ಬೇಕಾದ್ರೆ ನನಗೆ ಕರೆ ಮಾಡ್ಬೇಕಾಗಿತ್ತು ನೀನು. ಇಲ್ಲಿ ನಿಮ್ಮಪ್ಪನನ್ನ ಒಬ್ರನ್ನೇ ಬಿಟ್ಟು ಬರೋಕೆ ನಂಗೆ ಸಾಧ್ಯಾನೇ ಇಲ್ಲ. ಅವರಿಗೆ ಟೈಫಾಯ್ಡ್ ಜ್ವರ ಅಂತ ಹೇಳ್ತಾ ಇದ್ದಾರೆ. ಪಪ್ಪ ತುಂಬಾ ವೀಕ್ ಆಗ್ಬಿಟ್ಟಿದ್ದಾರೆ. ಅವರನ್ನು ನೋಡಿಕೊಳ್ಳೋಕೆ ಒಬ್ರು ಬೇಕೇ ಬೇಕು. ನೀನು ಇವತ್ತು ಸಂಜೆ ಅಂಕಿತಾ ಮನೆಗೆ ಹೋಗು, ಅದೇ ಒಳ್ಳೇದು. ಹೇಳಿದರು ಪಾವನಿ. ಬೆಳಗ್ಗೆ ಆರು ಗಂಟೆಗೆ ಡ್ಯೂಟಿ ಮುಗಿಸಿಕೊಂಡು ಪೂರ್ವಾಂಕ್ ಮನೆಗೆ ಬಂದುಬಿಟ್ಟಿದ್ದ. I am so sorry Ridhi. ನಾನು ನಿನ್ನೆ ಒಂದು ಆಪರೇಷನ್ಗೆ ನಮ್ಮ ಪ್ರೊಫೆಸರ್ಗೆ ಅಸಿಸ್ಟ್ ಮಾಡ್ತಾ ಇದ್ದೆ. ಅಂತಹ ಸಂದರ್ಭದಲ್ಲಿ ಫೋನ್ ಪಿಕ್ ಮಾಡೋಕೆ ಆಗಲ್ಲ. ಬೆಳಗಿನ ಜಾವ ಮೂರು ಗಂಟೆ ಆಗಿತ್ತು ನಿನ್ನ ಮಿಸ್ಡ್ ಕಾಲ್ ನೋಡುವಾಗ. ಆಗ ನೀನು ಮಲಗಿರಬಹುದು ಅಂತ ಮತ್ತೆ ಕಾಲ್ ಮಾಡೋಕೆ ಹೋಗ್ಲಿಲ್ಲ. ಏನಾಯ್ತು? ಯಾಕೆ ಅಷ್ಟೊತ್ತಲ್ಲಿ ನಂಗೆ ಕರೆ ಮಾಡಿದ್ದು? ನಂಗೆ ತುಂಬಾ ಟೆನ್ಷನ್ ಆಗಿತ್ತು. ಪರೀಕ್ಷಿತ್ ಇಲ್ವಾ? ಅವಳನ್ನು ವಿಚಾರಿಸಿದ. ಅಬ್ಬಾ! ನಂಗೆ ನೈಟ್ಮೇರ್ ಕಮ್ ಟ್ರೂ. ದುಸ್ವಪ್ನ ನಿಜ ಆದಂಗೆ ಆಯಿತು. ನಂಗೆ ಒಬ್ಬಳಿಗೆ ಇರೋಕೆ ತುಂಬಾ ಭಯ ಆಗ್ತಿತ್ತು. ಅದು ಸತ್ಯ ಆಗಿಹೋಯ್ತು. ನಿನ್ನೆ ನಂಗೆ ಭಯ ಆತಂಕದಿಂದ ಸತ್ತೇ ಹೋದೆ ಅಂತ ಅನ್ನಿಸ್ತಾ ಇತ್ತು. ಮೊನ್ನೆ ನೀವು ಹೇಳಿದ್ರಲ್ಲ ಏನೂ ಆಗಲ್ಲ, ಯಾರೂ ಮನೆ ಒಳಗೆ ಬರೋಲ್ಲ ಅಂತ. ಎದುರುಗಡೆ ಮನೆ ಅಂಕಲ್ ದೇವರಂಗೆ ಬಂದು ಕಾಪಾಡಿದ್ರಿಂದ ಆಯ್ತು ಇಲ್ಲ ಅಂದ್ರೆ. ಎಂದು ಹೇಳುತ್ತಾ ಓಡಿ ಹೋಗಿ ಅವನನ್ನು ಅಪ್ಪಿ ಅವನ ಎದೆಗೆ ಒರಗಿಕೊಂಡಳು ರಿಧಿ. ಅವನ ಎದೆಯ ಗೂಡಿನಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವಳು ಹೇಳುವುದು ಕೇಳಿದರೆ ರಾತ್ರಿ ತುಂಬಾ ಭಯಗೊಂಡಿರಬಹುದು ಹುಡುಗಿ. ಪಾಪ. ಎಲ್ಲರೂ ಅವಳನ್ನು ಒಂಟಿಯಾಗಿ ಬಿಟ್ಟು ಹೋಗಬಾರದಾಗಿತ್ತು. ಮೊದಲೇ ಗೊತ್ತಿದ್ದರೆ ತಾನಾದರೂ ಒಂದು ದಿನ ರಜಾ ಹಾಕಬಹುದಾಗಿತ್ತು. ಎಲ್ಲ ಆಗಿದ್ದು ಪರೀಕ್ಷಿತ್ನಿಂದಲೇ. ಅವನಾದರೋ ಆರಾಮವಾಗಿ ಗೆಳೆಯರೊಂದಿಗೆ ಸುತ್ತುತ್ತಾ ಮಜಾ ಮಾಡುತ್ತಾ ಇದ್ದಾನೆ. ಪೂರ್ವಾಂಕ್ ಮೃದುವಾದ ಹತ್ತಿಯ ಮೂಟೆಯನ್ನು ಅಪ್ಪಿಕೊಳ್ಳುವಂತೆ ಅವಳನ್ನು ಅಪ್ಪಿಕೊಂಡು ತನ್ನೆದೆಗೆ ಒರಗಿಸಿಕೊಂಡು ಅವಳ ತಲೆಯನ್ನು ಮೃದುವಾಗಿ ಸವರತೊಡಗಿದ. ಅವನ ಇನ್ನೊಂದು ಕೈ ಅವಳ ಬೆನ್ನು ನೇವರಿಸತೊಡಗಿತು. ಅವಳ ಕಣ್ಣೀರಿನಿಂದ ಅವನ ಎದೆ ತೊಯ್ದು ಹೋಗುತ್ತಿತ್ತು. ಅವಳು ದುಃಖದಿಂದ ಹೇಳುತ್ತಿದ್ದಳು. ಪುರು, ನಂಗೆ ಯಾರೂ ಇಲ್ಲ. ಯಾರಿಗೂ ನಾನು ಬೇಡ. ಇನ್ನು ಮುಂದೆ ಎಲ್ಲಿಗೂ ನನ್ನ ಒಂಟಿಯಾಗಿ ಬಿಟ್ಟು ಹೋಗ್ಬೇಡ. ನೀನು ಹಾಸ್ಪಿಟಲ್ಗೆ ಹೋಗೋ ಹಾಗಿದ್ರೆ ನಾನೂ ನಿನ್ಜೊತೆ ಬರ್ತೀನಿ.
ಅಳುವಿನ ಮಧ್ಯೆ ಹೇಳಿದಳು ರಿಧಿ. ಪುಟ್ಟ ಮಗು ತಾಯಿಯ ಬಳಿ ತನ್ನ ದುಃಖವನ್ನು ತೋಡಿಕೊಳ್ಳುವಂತೆ ಅವನ ಬಳಿ ಹೇಳುತ್ತಿದ್ದಳು ರಿಧಿ. ಅವನಿಗೆ ಅವಳನ್ನು ಸಾಂತ್ವನಿಸುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಅವಳು ಹೇಳಿದಂತೆ ಅವನು ಹೋಗುವಲ್ಲೆಲ್ಲ ಅವಳನ್ನು ಕರೆದೊಯ್ಯಲು ಸಾಧ್ಯವಿಲ್ಲವಲ್ಲ. ವಿಷಯ ತುಂಬಾ ಸೀರಿಯಸ್ ಆಗಿದೆ. ಈ ಹುಡುಗಿ ಕ್ಷೇಮವಾಗಿ ಇರಬೇಕೆಂದರೆ ಯಾರು ಈ ಕೆಲಸ ಮಾಡುತ್ತಿದ್ದಾರೆ ಎಂದು ಕಂಡುಹಿಡಿಯಲೇಬೇಕು. ಅವನೀಗ ಅವಳಿಗೆ ಧೈರ್ಯ ತುಂಬಲೇ ಬೇಕಾಗಿತ್ತು. ಆಯ್ತು, ನಿನ್ನನ್ನ ಒಂಟಿಯಾಗಿ ಬಿಟ್ಟು ಎಲ್ಲೂ ಹೋಗಲ್ಲ. ನಂಗೆ ರಾತ್ರಿ ಡ್ಯೂಟಿ ಇದ್ದ ದಿನ ನೀನು ನಿನ್ನ ಫ್ರೆಂಡ್ ಮನೆಗೆ ಹೋಗು. ಅವನು ನಿಧಾನವಾಗಿ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡು ಅವಳ ಹಣೆಗೆ ಹೂ ಮುತ್ತನ್ನಿತ್ತ. ಇವತ್ತು ನಂಗೆ ನೈಟ್ ಡ್ಯೂಟಿ ಇಲ್ಲ. ನಿಂಜೊತೆನೇ ಇರ್ತೀನಿ. ಅದ್ಯಾರು ಬರ್ತಾರೋ ನಾನೂ ನೋಡ್ತೀನಿ. ಎಷ್ಟೋ ಹೊತ್ತಿನ ಬಳಿಕ ಅವಳ ದುಃಖ ತಹಬದಿಗೆ ಬಂದಿತ್ತು. ವಿಷಯ ಇಷ್ಟು ಸೀರಿಯಸ್ ಆಗಿತ್ತು ಅಂತ ನಂಗೆ ಗೊತ್ತೇ ಆಗ್ಲಿಲ್ಲ. ಯಾವುದಕ್ಕೂ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಇನ್ಫಾರ್ಮ್ ಮಾಡಿ ಬರ್ಬೇಕು ಇವತ್ತು. ಆ ಕೆಲಸ ನಾನು ಮಾಡ್ತೀನಿ. ಅವಳ ಬಳಿ ಹೇಳಿದ ಪೂರ್ವಾಂಕ್. ನಂಗೀಗ ತುಂಬಾ ಹಸಿವಾಗ್ತಾ ಇದೆ. ತಿನ್ನೋಕೆ ಏನಾದ್ರೂ ಕೊಡ್ತೀಯೋ ಅಲ್ಲ ಹೀಗೇ ನಿಲ್ಲಿಸ್ತೀಯೋ? ಅವಳ ಮನಸ್ಸನ್ನು ಬೇರೆಡೆ ಎಳೆಯಲು ಅವಳನ್ನು ಕೇಳಿದ ಪೂರ್ವಾಂಕ್. ಸಾರಿ, ನಾನು ಏನೂ ಮಾಡ್ಲಿಲ್ಲ. ತುಂಬಾ ಭಯ ಆಗ್ತಾ ಇತ್ತಲ್ಲ. ಒಂದರ್ಧ ಗಂಟೆ ಇರು, ಬಿಸಿಬೇಳೆಬಾತ್ ಮಾಡಿ ಕೊಡ್ತೀನಿ. ಬೇಡ, ನೀನೇನೂ ತೊಂದ್ರೆ ತಗೋಬೇಡ. ಹೋಟೆಲ್ಗೆ ಹೋಗಿ ತಿಂದ್ಕೊಂಡು ಬರೋಣ. ಹೌದು, ನೀನಿವತ್ತು ಕಾಲೇಜ್ಗೆ ಹೋಗ್ತೀಯೋ ಇಲ್ವೋ? ಅವಳನ್ನು ವಿಚಾರಿಸಿದ ಪೂರ್ವಾಂಕ್. ನಾನಿವತ್ತು ಕಾಲೇಜ್ಗೆ ಹೋಗ್ತೀನಿ. ಒಂಟಿಯಾಗಿ ಇರೋಕೆ ಭಯ ಆಗುತ್ತೆ ನಂಗೆ. ಅವನು ಪೊಲೀಸ್ ಸ್ಟೇಷನ್ನಲ್ಲಿ ಇನ್ಫಾರ್ಮ್ ಮಾಡಿ ಬಂದ ಬಳಿಕ ಎರಡು ಮೂರು ಬಾರಿ ಪೊಲೀಸ್ ವಾಹನ ಅವರ ಮನೆ ಮುಂದೆ ಓಡಾಡಿತ್ತು. ನಿಮಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ ಎಂದು ವಿಚಾರಿಸಿದರು. ಅವನಿಗೆ ಅಂತಹವರು ಯಾರೂ ಗೊತ್ತಿರಲಿಲ್ಲ. ಆದ್ರೆ ಹಿಂದೊಮ್ಮೆ ರಿಧಿ ಕಿಡ್ನಾಪ್ ಆಗಿದ್ದಳು. ಅದನ್ನು ಅವರ ಬಳಿ ಹೇಳಿದ ಪೂರ್ವಾಂಕ್. ಅವ್ರೆಲ್ಲ ಮನೆ ಹುಡುಕೊಂಡು ಬರೋಕೆ ಸಾಧ್ಯ ಇಲ್ಲ. ಯಾರೋ ಜನರಿಲ್ಲದ ಮನೆ ನೋಡಿ ಕಳ್ಳತನಕ್ಕೆ ಪ್ರಯತ್ನಪಟ್ಟಿದ್ದಾರೆ ಎಂದುಕೊಂಡರು ಪೊಲೀಸರು. ಮತ್ತೆ ಒಂದು ವಾರ ಪೊಲೀಸರು ರಾತ್ರಿ ಹೊತ್ತು ಇವರ ಮನೆ ಮುಂದೆ ಓಡಾಡುತ್ತಿದ್ದರು. ಬಳಿಕ ಅಂತಹ ಯಾವುದೇ ಅಹಿತಕರ ಘಟನೆ ನಡೆಯಲಿಲ್ಲ. ಪಾವನಿಯವರಿನ್ನೂ ಚೆನ್ನೈಯಿಂದ ಬಂದಿರಲಿಲ್ಲ. ತಾಯಿ ಮನೆಗೆ ಬರುವವರೆಗೂ ರಿಧಿ ಗೆಳತಿಯ ಮನೆಗೆ ಹೋಗಿದ್ದರಿಂದ ಮತ್ತೆ ಅಂತಹ ಘಟನೆ ಸಂಭವಿಸಲಿಲ್ಲ. ದಿನಗಳು ಉರುಳಿದವು. ಅಂದು ರಿಧಿಗೆ ಕ್ಲಾಸ್ ಇರಲಿಲ್ಲ. ಅವಳೊಬ್ಬಳೇ ಮನೆಯಲ್ಲಿದ್ದಳು. ಮಧ್ಯಾಹ್ನ ಅವಳು ಓದಿಕೊಳ್ಳುತ್ತಿದ್ದಾಗ ಮನೆಯ ಕರೆಗಂಟೆ ಸದ್ದಾಗಿತ್ತು. ಬಂದವರು ಯಾರು ಎಂದು ನೋಡಲು ಬಾಗಿಲ ಕಿಂಡಿಯಲ್ಲಿ ನೋಡಿದಳು ಯಾರೂ ಕಾಣಿಸಲಿಲ್ಲ. ಮತ್ತೆ ಮನೆ ಒಳಗೆ ಹೋಗಿ ಓದತೊಡಗಿದಳು. ಮತ್ತೆ ಕರೆಗಂಟೆ ಸದ್ದಾಯಿತು. ಕಿಟಕಿ ತೆರೆದು ನೋಡಿದಳು ಯಾರೂ ಕಾಣುತ್ತಿಲ್ಲ. ಯಾರೋ ತನ್ನೊಂದಿಗೆ ಕಣ್ಣಾಮುಚ್ಚಾಲೆ ಆಡುತ್ತಿದ್ದಾರೆ. ಯಾರೆಂದು ಗೊತ್ತಾಗುತ್ತಿಲ್ಲ. ಹಗಲು ಹೊತ್ತಿನಲ್ಲಿ ಬಂದು ಈ ರೀತಿ ಕಾಟ ಕೊಡುವವರು ಯಾರು? ಅಕ್ಕ ಪಕ್ಕದ ಮನೆಯ ಮಕ್ಕಳು ಏನಾದರೂ ಆಟವಾಡುತ್ತಿದ್ದಾರಾ? ಅಂತವರು ಯಾರೂ ಕಾಣಿಸುತ್ತಿಲ್ಲ ರಿಧಿಗೆ. ತಾನು ಒಳಗೆ ಹೋಗಿದ್ದನ್ನು ನೋಡಿಕೊಂಡು ಬಂದು ಕರೆಗಂಟೆ ಒತ್ತುತ್ತಿದ್ದಾರೆ.
ಇಲ್ಲೇ ಅಡಗಿ ನಿಂತು ನೋಡಬೇಕು. ಆಗ ಯಾರೆಂದು ಗೊತ್ತಾಗುತ್ತದೆ. ಬಾಗಿಲ ಮರೆಯಲ್ಲಿ ಅಡಗಿ ನಿಂತುಕೊಂಡಳು ರಿಧಿ. ಸ್ವಲ್ಪ ಹೊತ್ತಿನಲ್ಲಿ ಮತ್ತೆ ಕರೆಗಂಟೆ ಸದ್ದಾಯಿತು. ರಿಧಿ ಯಾರೆಂದು ನೋಡಿದ್ದಳು. ಆ ವ್ಯಕ್ತಿ ತನಗೇಕೆ ಈ ರೀತಿ ತೊಂದರೆ ಕೊಡುತ್ತಿರುವುದು? ಆ ವ್ಯಕ್ತಿ ರಿಧಿಗೆ ಚಿರ ಪರಿಚಿತರಾಗಿದ್ದರು. ರಿಧಿ ಈಗ ಮನೆಯ ಬಾಗಿಲು ತೆರೆದಿದ್ದಳು. ಹಾಗಾದರೆ ರಿಧಿಯ ಮನೆ ಕರೆಗಂಟೆ ಒತ್ತಿದವರಾರು? ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.